ಈ ಲೀಲಾವತಿ ಅಮ್ಮನವರ ದೇಗುಲ ಅಂತ ಹೇಳ್ಬೋದು ಬಂದಿದ್ದೀರಿ ಸರ್ ನಿಜವಾಗ್ಲೂ ಒಂದು ತಾಯಿಗೆ ತಕ್ಕ ಮಗ ಅನಿಸ್ಕೊಂಡ್ರು ಇವತ್ತು ವಿನೋದ್ ರಾಜ್ಕುಮಾರ್ ಅವರು ಯಾಕಂದರೆ ಭಾಳಷ್ಟು ಜನ ಕಲಾವಿದರು ನಾವು ನೋಡಿದ್ದೀವಿ ಸಾವಿರಾರು ಕೋಟಿ ಆಸ್ತಿ ಇದ್ದರೂ ಸಹ ಸರ್ಕಾರನ ಎದುರು ನೋಡೋವಂಥ ಕೆಲವೊಂದು ವ್ಯಕ್ತಿಗಳನ್ನ ನಮ್ಮ ಕಣ್ಣಾರೆ ನೋಡಿದ್ದೀವಿ ಯಾಕಂದ್ರೆ ಅವ್ರದ್ದೇ ಸಹ ನೂರಾರು ಎಕರೆ ಜಮೀನುಗಳು ಸಹ ಒಂದು ಸರ್ಕಾರಿ ಜಾಗನೇ ಬೇಕು ಅಂತ ಆರಿಸ್ಕೊಂಡು ಇವತ್ತು ಸ್ಮಶಾನ ಮಾಡಿಟ್ಬಿಟ್ರು ಸರ್ಕಾರಿ ಜಾಗನ ಯಾಕಂದರೆ ಇವತ್ತು ಸ್ಟುಡಿಯೋ ಅನಿಸ್ಕೊಂಡಿಲ್ಲ ಅದು ಇವತ್ತು ಭಾಳಷ್ಟು ಜನ ಬೇಸರ ವ್ಯಕ್ತಪಡಿಸೋದು ಒಂದೇ ಅದು ಇವತ್ತು ಕಂಟಿರುವ ಸ್ಟುಡಿಯೋ ಇವತ್ತು ಸ್ಟುಡಿಯೋ ಆಗಿ ಉಳ್ಕೊಂಡಿಲ್ಲ ಸ್ಮಶಾನವಾಗಿ ಉಳ್ಕೊಬಿಡ್ತು ಯಾಕೆಂದರೆ ಇವತ್ತು ನಮ್ಮ ನಮ್ಮ ಹಬ್ಬೀರಿಗೆ ನಾವು ಮಕ್ಕಳಾಗಬೇಕೆ ಹೊರ್ತು ನಾವು ಕಂಡವ್ರ ಜಾಗಕ್ಕೆ ಮಕ್ಕಳಾಗಬಾರ್ದು ಇದು ನನ್ನ ಅನಿಸಿಕೆ ಯಾರು ಏನು ಬೇಕಾದರೂ ಬೇಜಾರು ಮಾಡ್ಕೊಳ್ಳಿ ಯಾಕಂದರೆ ಎಲ್ಲೋ ಒಂದು ಕಡೆ ಬಡವರು ಬಗ್ಗರಾದರೆ ಸರ್ಕಾರಿ ಜಮೀನ ಆಸೆ ಪಡೋದ್ರಲ್ಲಿ ಮತ್ತು ಸ್ಥಳನ ಅಪೇಕ್ಷೆ ಪಡೆದ್ರು ತಪ್ಪೇನಿಲ್ಲ ಯಾಕಂದರೆ ನಮ್ಮದೇ ಸ್ಥಳಗಳು ಸಾವಿರಾರು ಎಕರೆ ಇರಬೇಕಾದ್ರೆ ನಾವು ಸರ್ಕಾರಿ ಜಾಗನ ಅಪೇಕ್ಷೆ ಪಡೋದು ಮಹಾ ಅಂತ ನಾನಾದರೂ ಭಾವಿಸ್ತೀನಿ ಇವತ್ತು ಇಡೀ ರಾಜ್ಯವೇ ತಿರುಗಿ ನೋಡುವಂಥ ಕೆಲಸ ಇವತ್ತು ವಿನೋತ್ ರಾಜ್ಕುಮಾರ್ ಅವರು ಮಾಡಿದ್ದಾರೆ ಯಾಕಂದರೆ ನಾವು ಇವತ್ತು ಈ ಮಟ್ಟಕ್ಕೆ ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿಲ್ಲ ಲೀಲಮ್ಮ ನಿಜವಾಗಲೇ ಹೇಳ್ತೀನಿ ಎಲ್ಲೂ ಇಲ್ಲ ಅವರು ದೇವತೆಯಾಗಿ ಈ ಸ್ಥಳದಲ್ಲಿ ಆರಾಮಾಗಿ ಆಸಿನ ಹಾಕ್ಕೊಂಡು ಕೂತಿದ್ದಾರೆ ಅಂತ ನಾನಾದರೂ ಭಾವಿಸ್ತೀನಿ ಜೀವಂತವಾಗಿ ಈ ಇಡೀ ಸೋಲ್ ಸುತ್ತಮುತ್ತ ಅಂತ ಹೇಳಕ್ಕೆ ಇಷ್ಟಪಡಲ್ಲ ಇಡೀ ಸೌತ್ ಇಂಡಿಯಾದಲ್ಲೇ ಆ ಅಮ್ಮ ಹೆಸರು ಮಾಡಿತ್ತು ದಕ್ಷಿಣ ಭಾರತದ ಒಂದು ಪ್ರಭಾವಿ ನಟರಾಗಿ ನಟಿಸಿ ಎಲ್ಲ ಕಲಾವಿದರೂ ಸಹ ತಾಯಿಯಾಗಿ ಅತ್ತೆಯಾಗಿ ತಂಗಿಯಾಗಿ ಅಕ್ಕನಾಗಿ ಹೀರೋಯಿನ್ ಆಗಿ ಎಲ್ಲ ರೀತಿಯಾದಂಥ ಪಾತ್ರ ಆ ಮಾಡಿದ್ದಾರೆ ಇವತ್ತು ನಿಜವಾಗ್ಲೂ ಹೇಳ್ತೀನಿ ನಾವು ಸಹ ಆ ಯಮ್ಮನ ಕೈಯಲ್ಲಿ ಒಂದಿನ ಅನ್ನ ತಿಂದಿದ್ದೀವಿ ಆ ಋಣಕ್ಕೋಸ್ಕರ ಇವತ್ತು ಆ ತಾಯಿ ದರ್ಶನ ಮಾಡುವ ಆ ಸಮಾಧಿ ದರ್ಶನ ಮಾಡೋಣ ಅಂತ ಬಂದಿದ್ದೀವಿ ಸರ್ ನಾವು ಎಲ್ಲೋ ವಿಷ್ಣುವರ್ಧನ್ ಸರ್ ಈ ರೀತಿ ಅವರು ಸ್ವಂತ ಜಮೀನಲ್ಲಿ ಮಾಡ್ಕೊಂಡಿದ್ರೆ ಏನೋ ಎಲ್ಲ ತಕರಾರುಗಳಾಗ್ತಿದ ಆಗ್ತಾ ಇರಲಿಲ್ಲ ಅಂತ ಖಂಡಿತವಾಗಲ್ಲ ಸರ್ ಯಾಕಂದರೆ ದೊಡ್ಡ ತಪ್ಪು ಮಾಡಿದ್ರು ಯಾಕಂದ್ರೆ ಅವತ್ತು ಆಲೋಚನೆ ಮಾಡಿ ಅವ್ರದೇ ಅಂತ ಸ್ಥಳದಲ್ಲಿ ಇವತ್ತು ಮಣ್ಣು ಮಾಡಿದರೆ ಇವತ್ತು ವಿಷ್ಣುವರ್ಧನ್ ಸರ್ ನಿಜವಾಗಿ ಹೇಳ್ತೀನಿ ಈ ಕನ್ನಡದ ಚಿತ್ರರಂಗದ ಡಾಕ್ಟರ್ ರಾಜ್ಕುಮಾರ್ ವಿಷ್ಣುವರ್ಧನ್ ಎರಡು ಕಣ್ಣುಗಳು ಅಂತ ಹೇಳ್ತೀರಿ ಆ ಎರಡು ಕಣ್ಣುಗಳಿಗೆ ಒಂದು ಕಣ್ಣಿಗೆ ಒಂದು ನ್ಯಾಯ ಮಾಡಿ ಇನ್ನೊಂದು ಕಣ್ಣಿಗೆ ಅನ್ಯಾಯ ಮಾಡಿದ್ರಿ ಇವತ್ತು ಈ ರಾಜ್ಯ ಸರ್ಕಾರ ಯಾಕಂದರೆ ವಿಷ್ಣುವರ್ಧನ್ ಸಣ್ಣ ಸಣ್ಣ ಅಲ್ಲ ಇವತ್ತು ಯಾಕಂದರೆ ಇದು ಕರ್ನಾಟಕದ ಇತಿಹಾಸದ ಒಂದು ಯಜಮಾನ ಅನ್ಸ್ಕೊಂಡಂಥ ವಿಷ್ಣುವರ್ಧನರವರು ಇವತ್ತು ಅವರಿಗೆ ಸಮಾಧಿ ಅವರ ಅಂತ್ಯ ಸಂಸ್ಕಾರ ಆಗಿದ್ದೇ ಒಂದು ಸ್ಥಳ ಅವ್ರನ್ನ ತೊಗೊಂಡೋಗಲ್ಲೋ ಮಲಗಿಸಿದ್ದೇ ಒಂದು ಸ್ಥಳ ನಿಜವಾಗ್ಲೂ ಹೇಳ್ತೀನಿ ಭಾಳ ಬೇಸರವಾದಂಥ ಸಂಗತಿ ಯಾಕಂದರೆ ಇವತ್ತು ಬಾಲಕೃಷ್ಣ ಅವರ ಜಮೀನು ಸರ್ಕಾರದೇ ಹೊರತು ಅವರು ಪರ್ಚೇಸ್ ಮಾಡೋಂಥ ಜಮೀನು ಅಲ್ಲ ಅವರು ದುಡ್ಡು ಕೊಟ್ಟುಕೊಂಡಂಥದ್ದಲ್ಲ ಸರ್ಕಾರ ದಾನವಾಗಿ ಕೊಟ್ಟಂಥ ಜಮೀನು ಅದರಲ್ಲಿ ಒಂದು ಎಕರೆ ಸುಮಾರು ಇಪ್ಪತ್ತೆಂಟು ಎಕರೆ ಜಮೀನಲ್ಲಿ ಒಂದು ಎಕರೆ ಅವ್ರಿಗೋಸ್ಕರ ಬಿಟ್ಕೊಡೋದು ತಪ್ಪೇನು ಆಗ್ತಿರ್ಲಿಲ್ಲ ಇವತ್ತು ಇಡೀ ಅವ್ರ ಕುಟುಂಬ ಮಾಡುವಂಥ ನೀಚ ರಾಜಕಾರಣದಿಂದ ಈ ಹಣದ ವ್ಯಾಮೋಹದಿಂದ ಇವತ್ತು ವಿಷ್ಣುವರ್ಧನ್ ಸಮಾಧಿ ಅನಾಥ ಅನಾಥವಾಗಿದೆ ಅಂತ ಹೇಳಿಕ್ಕೆ ನಾನು ಬಯಸ್ತೀನಿ ದಯವಿಟ್ಟು ಹೇಳ್ತೀನಿ ಯಾವುದೇ ಕಲಾವಿದರುಗಳು ಯಾರೇ ಆಗಿಬಿಡಲಿ ಅವರವ್ರಿಗೆ ಆದಂಥ ಒಂದು ಗೌರವನ ಕೊಡುವಂಥ ಕೆಲಸ ನಾವು ಕೊಡಬೇಕಾಗತ್ತೆ ಈ ರಾಜ್ಯ ಸರ್ಕಾರಗಳು ಸಹ ಕೊಡಬೇಕಾಗತ್ತೆ ಎಲ್ಲ ಒಂದು ಕಡೆ ಒಂದು ಕಣ್ಣಿಗೆ ಬೆಂಡು ಅಂದ್ಕೊಂಡು ಸುಣ್ಣ ಇಟ್ಟಾಗ ಬಹಳ ಬೇಸರ ಆಯ್ತು ಅದು ಅಂಥ ಮಹಾನ್ ಕಲಾವಿದನಿಗೆ ಒಂದು ನ್ಯಾಯ ಮಾಡಿದ್ದು ನಿಜವಾಗ್ಲೂ ಹೇಳ್ತೀನಿ ಅನ್ಯಾಯ ಮಾಡಿದ್ದು ಅದು ಯಾರೂ ಒಪ್ಪುವಂಥ ಮಾತು ಅಲ್ಲವೇ ಇಲ್ಲ ವಿಷ್ಣುವರ್ಧನ್ ಸಮಾಧಿ ಅನ್ಕೊಂತೀರಾ ಖಂಡಿತವಾಗಲೂ ಹೇಳುವುದರು ಸರ್ ಯಾಕಂದ್ರೆ ಆವತ್ತು ನಮ್ಮ ವಿಷ್ಣುವರ್ಧನ್ ಅವರ ಕುಚುಕು ಅಂದ್ಕೊಂಡಂಥ ಅಂಬರೀಷ್ ಅವರು ಅವರೇನೋ ಅವ್ರದೇ ಆದಂಥ ಒಂದು ಆಲೋಚನೆ ಇತ್ತು ಬಾಲಕೃಷ್ಣ ಅವರ ಕುಟುಂಬ ಬಹಳ ಸಹಧರ್ಮಿಗಳು ಭಾಳ ಒಳ್ಳೆಯ ಜನ ಅಂದ್ಕೊಂಡು ಪಾಪ ಅವರೇನೋ ಅವ್ರಿಗಿರುವಂಥ ಶಕ್ತಿ ಮೇಲೆ ಅವತ್ತು ಅಲ್ಲಿ ಅಂತ್ಯ ಸಂಸ್ಕಾರ ಮಾಡಿದ್ರು ಇವತ್ತು ಅವರು ಮಾತುಗೂ ಸಹ ಬೆಲೆ ಕೊಡದೆ ಯಾಕಂದರೆ ಇವತ್ತು ಕನ್ ಕಲಿಯುಗದ ಕಾರಣ ಅನ್ನಿಸ್ಕೊಂಡಂಥ ಅಂಬರೀಷ್ರು ಅವರ ಮಾತುಗೂ ಸಹ ಬೆಲೆ ಕೊಡ್ದಂಥ ಬಾಲಕೃಷ್ಣ ಕುಟುಂಬ ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ ಸರ್ ಈ ವಿಚಾರವಾಗಿ